ಆಗಿ ಬಂತದು. ಇನ್ನು ಮೇಲೆ ಅನ್ನಕ್ಕೆ ಶುರು ಮಾಡಿಲ್ಲ ಇನ್ನು ನೀವು ಮಾಡಿದರೆ ಉಸಿರು ತಗೊಳ್ಳೋದದ. ಹೆಂಗೆ ಇದನ್ನು ಯೂಸ್ ಮಾಡಬೇಕು ನಿಮಗೆ ಹೇಳಿದ್ದೀನಿ. ಜೀವನದಲ್ಲಿ ಬರ್ತಕ್ಕಂಥ ಅನೇಕ ಕಷ್ಟ ನಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಿಕ್ಕೆ ನಮ್ಮ ನಡುವೆ ಸಾಕಷ್ಟು ಉಪಾಯಗಳದಾವ. ಅದರೊಳಗೆ ಮಂತ್ರೋಪಾಯ, ಹೌದಾ? ಆ ಮಂತ್ರ ಪ ಮಂತ್ರದೊಳಗೆ ಅನೇಕ ಮಂತ್ರಗಳದಾವೆ. ಹ್ಞೂ ಹಂಗೆ ಮಂತ್ರ ನಾನು ಮೊನ್ನೆ ಹೇಳಿದ್ದೀನಿ ನಿಮಗೆ, ಮಂತ್ರಾಧೀನಂ ದೇವತಃ ಅಂತಿಕೊಂಡು ದೇವತೆಗಳು ಮಂತ್ರದ ಅಧೀನದಲ್ಲಿದ್ದಾರಂತ, ದೇವತೆಗಳು ಮಂತ್ರದ ಅಧೀನದಲ್ಲಿದ್ದಾರಂತ. ಆ ಮಂತ್ರ ಅಂದ್ರಪ್ಪ ಅಂತಂದ್ರೆ ಅವರ ಒಲುಮೆ ನಮ್ಮ ಮೇಲೆ ಆಗ್ತದಂತ, ಹೌದಾ? ನಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡಲಿಕ್ಕೆ ಯಾರಿಂದಲೂ ಸಾಧ್ಯವಾಗದ್ದು ದೇವತೆಗಳಿಂದ ಸಾಧ್ಯವಾಗ್ತದೆ, ಹೌದಾ? ಹಾಂ, ಅಂಥ ಮಂತ್ರಗಳನ್ನು ಅನೇಕ ಮಂತ್ರಗಳು, ಸರಸ್ವತಿ ಮಂತ್ರ, ಲಕ್ಷ್ಮೀ ಮಂತ್ರ, ಕುಬೇರ ಮಂತ್ರ, ಹಾಂ, ಅನುಸ ಹನುಮಾನ್ ಮಂತ್ರ, ಶನಿದೇವರ ಮಂತ್ರ, ಸೂರ್ಯ ಮಂತ್ರ, ಹಿಂಗೆ ಅನೇಕ ಮಂತ್ರಗಳಿದಾವೆ. ಆ ಮಂತ್ರಗಳನ್ನು ಜಪಿಸಿದಾಗ ಮತ್ತು ಅದನ್ನು ಪುನರುಜ್ಜೀವನ ಮಾಡಬೇಕು. ಯಾಕೆ ಒಂದು ನೂರ ಎಂಟು ಸಲ ಹೇಳ್ತಾರಪ್ಪ ಅಂತ ಬರ್ತದೆ. ಒಂದರ ಎಂಟು ಸಲ ಮಂತ್ರ ಹೇಳಬೇಕಂತ ನಾವು ಅಂತೀವಿ. ಯಾಕೆ ಒನ್ ಹಂಡ್ರೆಡ್ ಏಯ್ಟ್ ಹೇಳಬೇಕಪ್ಪ ಅಂದ್ರೆ ಬ್ರೈನ್ದೊಳಗೆ ಎಷ್ಟೋ ನ್ಯೂರಾನ್ಸ್, ನ್ಯೂರಾನ್ ಬ್ರೈನ್ ನ್ಯೂರಾನ್ಸ್ ಅಂತೀವಿ ನಾವು ಅದಕ್ಕೆ, ನ್ಯೂರಾನ್ಸ್, ಹೌದಾ? ನರತಂತುಗಳು, ನರಜಾಲದ ಒಳಗೆ ನರತಂತುಗಳು ಅಂತ ಬರ್ತದೆ. ಅದ್ರೊಳಗೆ ಮುಖ್ಯವಾದ ಈಗ ಉದಾಹರಣೆಗೆ ಹೇಳ್ತಿರ್ತೀವಿ ನಾವು, there are seven seventy two thousand nadis ಅಂತ ಹೇಳ್ತೀವಿ. ಆ್ಯಕ್ಚುಲಿ ಇರೋದು ಎಪ್ಪತ್ತೆರಡು ಸಾವಿರದ ಎಂಟುನೂರ ಇಪ್ಪತ್ತಾರು ನಾಡಿಗಳದಾವು ನಮ್ಮ ದೇಹದೊಳಗಡೆ. ಎಪ್ಪತ್ತೆರಡು ಸಾವಿರದ ಎಂಟುನೂರ ಇಪ್ಪತ್ತಾರು ನಾಡಿ ಅದಾವಂತ ಹೇಳ್ತೀವಿ. ಅದ್ರೊಳಗೆ ಹನ್ನೊಂದು ನಾಡಿ ಅತ್ಯಂತ ನೋಡಿ, ಎಪ್ಪತ್ತೆರಡು ಸಾವಿರ ಎಪ್ಪತ್ತೆರಡು ಸಾವಿರ ನಾಡಿಗಳು ಹನ್ನೊಂದು ನಾಡಿ ಫೇಮಸ್ ಅದಾವು. ಹನ್ನೊಂದು ನಾಡಿ ಈಗ ಯಾವಕ್ಕೆ ಹೆಸರಿಟ್ಟಾರ? ಹೆಂಗೆ ನಾ ಆಗ ಹೇಳಿದ್ನಲ್ಲ, ಆಸನಗಳಿಗೆ ಹೆಂಗೆ ಹೆಸರಿಟ್ಟಾರ ಹಂಗೆ ನಾಡಿಗಳಿಗೆ ಹೆಸರಿಟ್ಟಾರ. ಅದ್ರಾಗ ಹನ್ನೊಂದು ನಾಡಿ ಅಂತ ಹೇಳಿದ್ನಲ್ಲ, ಈಡ, ಪಿಂಗಳ, ಸುಷುಮ್ನ, ಯಶೋಧರ, ಕೂ ನಾಗ, ಕೂರ್ಮ, ಹಿಂಗೆ ಹೆಸರಿಟ್ಟಾರ ಅವಕ್ಕೆ. ಯಾವ್ಯಾವ ನಾಡಿ ಏನು ಕೆಲಸ ಮಾಡ್ತದಂತ ಹೇಳ್ತಾರೆ ಅವರು. ವಿಚಿತ್ರ, ಹೌದಾ? ಹಂಗೆ ಅದು ಎಲ್ಲ ಹೆಂಗೆ ಹೇಳಿದ್ನಲ್ಲ ಹಂಗೆ ಟ್ರಿಲಿಯನ್ ಗಟ್ಟಲೆ ಬ್ರೈನ್ ನ್ಯೂರಾನ್ಸ್ ಅದಾವ. ಅದ್ರೊಳಗೆ one hundred eight brain neurons most powerful ಅದಾವ. ಅದಕ್ಕೆ ಬೇರೆ ಬೇರೆ ಸೆಕ್ಷನ್ ಅದಾವ. One hundred eight neurons brain neurons active ಆಗಿ ಪೂರ ಪ್ರಮಾಣದೊಳಗೆ ಅದು ಆ್ಯಕ್ಟ್ ಕೆಲಸ ಮಾಡತ್ತೀರಪ್ಪ ಅಂತಂದ್ರೆ ಅವಾಗ ನಿಮ್ಮ ಬ್ರೈನು ಸರಿಯಾಗಿ ಕೆಲಸ ಮಾಡೋಕ್ಕೆ ಶುರು ಆಗ್ತದೆ. ಈಗ ನಿಮ್ಮ ಬ್ರೈನ್ ಒಳಗೆ ಅದ್ಭುತ ಶಕ್ತಿ ಅದು. ಆದ್ರೆ ನಾ ಮೊನ್ನೆ ಹೇಳಿಲ್ಲ, ಎಪ್ಪತ್ತಾರು ದಶಲಕ್ಷ ಗಾಳಿಗೂಡುಗಳದಾವ, ಆದರೆ ಮಾಡೋದು ಹತ್ತು ಪರ್ಸೆಂಟ್ ಅಂತ ತಿಳ್ಕೊಂಡು. ಹಂಗೆ ನಮ್ಮ ಬ್ರೈನ್ ಒಳಗೆ ಪರಮಾತ್ಮದ ಶಕ್ತಿ ತುಂಬ್ಯದ. ಆದರೆ ನಾವೇ ನಾವೇ ಆ ನಮ್ಮ ಮಿದುಳಿನ ಕ್ರಿಯಾಶಕ್ತಿಯನ್ನು ಏಟ್ ಟು ಟೆನ್ ಪರ್ಸೆಂಟ್ ಸಹಿತ ತೊಗೊಂಡಿಲ್ಲ ನಾವು. ಏಟ್ ಟು ಟೆನ್ ಪರ್ಸೆಂಟ್ ಗೊತ್ತಾ? ಯಾರೋ ಒಬ್ಬರು ಐನ್ಸ್ಟೀನ್ ಸಾಪೇಕ್ಷ ಸಿದ್ಧಾಂತ ಅಲ್ಲ ಕಂಡುಹಿಡಿದವು, ಹೌದಲ್ಲ? ಸಾಪೇಕ್ಷ ಸಿದ್ಧಾಂತ ಹಾಂ ಅನೇಕ ಕಂಡು ಹಿಡಿದ ನಾವು, ಹೌದಾ? ಐನ್ಸ್ಟೀನ್ ಬ್ರೈನರ್ ಏನೈತಿಪ್ಪ ಅಂತ ನಾವು ಸತ್ತ ಮೇಲೆ ಚೆಕ್ ಮಾಡಿದ್ರಂತ. ಐನ್ಸ್ಟೀನ್ ಬ್ರೈನ್ ಓನ್ಲಿ ಅವ ಅವನೇನು ತಾಕತ್ತಿದ್ದು ಬ್ರೈನಿನ ತಾಕತ್ತು ಕೇವಲ ಹದಿನೆಂಟು ಪರ್ಸೆಂಟ್ ಅಷ್ಟು ಯೂಸ್ ಮಾಡಿದ್ನಂತ. ಹದಿನೆಂಟು ಪರ್ಸೆಂಟ್ ಯೂಸ್ ಮಾಡಿದ್ನಂತ ಒಂದು ತಿಳ್ಕೋರಿ. ಐನ್ಸ್ಟೀನ್ ಅಂತ ಮಹಾವಿಜ್ಞಾನಿ ತನ್ನ ಬ್ರೈನಿನ ಕ್ರಿಯಾಶಕ್ತಿಯನ್ನು ಹದಿನೆಂಟು ಪರ್ಸೆಂಟ್ ಅಷ್ಟು ಯೂಸ್ ಮಾಡಿನಪ್ಪ ಅಂದ್ರೆ ನಾವೆಷ್ಟು ಯೂಸ್ ಮಾಡಿರ್ಬೇಕು? ಹಾಂ, ನಾವೆಷ್ಟು ಯೂಸ್ ಮಾಡಿರ್ಬೇಕು? ಭಾಳ. ಹಾಂ, ನಮ್ಮದು ಎಂಥ ದುರಂತ ನೋಡಿ. ಅಕಸ್ಮಾತ್ ಪೂರ್ಣ ಪ್ರಮಾಣದೊಳಗೆ ನಮ್ಮ ಬ್ರೈನಿನ ಕ್ರಿಯಾಶಕ್ತಿನ ಯೂಸ್ ಮಾಡ್ಕೊಂಡ್ರೆ ನಾವು ನೆಕ್ಸ್ಟ್ ಗಾಡ್, ನಾವು ದೇವತಾ ಪುರುಷರೇ ಹಾಕೀವಿ. ಶ್ರೀರಾಮ ಪ್ರಭು ಅದನ್ನು ಮಾಡಿದರು. ಅವರ ಬ್ರೈನ್ ಕೆಪಾಸಿಟಿ ಅಷ್ಟಿತ್ತು, ಅದಕ್ಕೆ ಆದರ್ಶ ಪುರುಷರಾದರು, ಮರ್ಯಾದ ಪುರುಷೋತ್ತಮ ಮಾಡಿಸ್ಕೊಂಡ್ರು, ದೇವತಾ ಪುರುಷರಾದರು. ಕ್ರಿಸ್ತ, ಯೇಸು ಕ್ರಿಸ್ತ, ಮೊಹಮ್ಮದ್ ಪೈಗಂಬರ್, ಧಾರ್ಮಿಕ ಪುರುಷರು, ಧರ್ಮ ಧುರೀಣರು, ಇವರು ನೆಕ್ಸ್ಟ್ ಗಾಡ್. ಕಣ್ಣಿಗೆ ಕಾಣ್ತಕ್ಕಂಥ ದೇವರುಗಳವು. ಯಾವ ದೇವರು ಕಣ್ಣಿಗೆ ಕಾಣೋದಿಲ್ಲ, ಇವತ್ತವರು ಯಾರೂ ನೋಡಿಲ್ಲ, ಆದರೆ ದೇವರು ಕಣ್ಣಿಗೆ ಕಾಣೋದಿಲ್ಲ. ಬಟ್ ಕೆಲವು ಮಾಧ್ಯಮಗಳನ್ನು ಮಾಡ್ಕೊತ ನಾವು ಕೃಷ್ಣನ ಮೂಲಕ, ರಾಮನ ಮೂಲಕ, ರಾಘವೇಂದ್ರ ಸ್ವಾಮಿಗಳ ಮೂಲಕ, ಆಂಜನೇಯನ ಮೂಲಕ, ಹೀಗೆ ಮಾಧ್ಯಮಗಳನ್ನು ಆಯ್ಕೆ ಮಾಡಿಕೊಂಡು ಜಗತ್ತಿಗೆ ತನ್ನ ಶಕ್ತಿಯನ್ನು ಧಾರೆ ಎರಿತಾನೆ. ಎಲ್ಲ ಸುತ್ತಿ ಬಳಸಿ ಯಾಕೆ ಹೇಳೋದಪ್ಪ ಅಂದ್ರೆ ಒನ್ ಹಂಡ್ರೆಡ್ ಏಟ್ ನ್ಯೂರಾನ್ಸ್ ಏನಿದಾವಲ್ಲ ಪೂರ್ಣ ಪ್ರಮಾಣದಾಗ ಆ್ಯಕ್ಟಿವ್ ಆತಪ್ಪ ಅಂತಂದ್ರೆ ಕಾಸ್ಮಿಕ್ ಪವರನ್ನು ಹೀರ್ಕೊಳ್ತಕ್ಕಂಥ ಕೆಪಾಸಿಟಿ ಅದಕ್ಕೆ ಬರ್ತದೆ. ಅದಕ್ಕೆ ಅದಕ್ಕೆ ಒನ್ ಹಂಡ್ರೆಡ್ ಏಟ್ ಟೈಮ್ಸ್ ಮಂತ್ರ ಅನ್ನಂತ ಹೇಳೋದು ಗೊತ್ತಾಯ್ತೇನು? ಓಂ ನಮಃ ಶಿವಾಯ ಅನ್ರಿ, ಬೇಕಾದ ಮಂತ್ರ ಅನ್ರಿ, ಒನ್ ಹಂಡ್ರೆಡ್ ಏಟ್ ಟೈಮ್ಸ್. ಯಾಕೆ ಒನ್ ಹಂಡ್ರೆಡ್ ಏಟ್ ನ್ಯೂರಾನ್ಸಿಗೆ ಎನರ್ಜೈಸ್ ಮಾಡೋದು ಅದು. ಇದ್ರ ಜೊತೆಗೆ ನಾವು ರುದ್ರಾಕ್ಷಿ ಮಾಲ ಜಪಿಸ್ಬಂತಂತಾರ. ರುದ್ರಾಕ್ಷಿ ಮಾಲ ಹಿಂಗೆ ಹಾಕೊಂಡಿರ್ತೀವಿ, ಒತ್ತೆತ್ತಿ ಒತ್ತೆತ್ತಿ ಇದು ಮಾಡ್ತೀವಿ, ನಮ್ಮ ಬ್ರೈನ್ ಮತ್ತಿಷ್ಟು ಉದ್ ಇದಾಗುತ್ತೆ. ಅಲ್ಲೇ ಒತ್ತಿ ರುದ್ರಾಕ್ಷಿ ಮಾಲ ಸಾಪ್ ಇರುವುದಿಲ್ಲ, ಅದು ಅಲ್ಟ್ ಬುಲ್ ಉಲ್ಟು ಬೀಳುತ್ತೆ. ಒತ್ತಿ ಅದನ್ನು, ಆ ಒತ್ತಿದಾಗ ಮತ್ತೆ ಬ್ರೈನ್ ಆ್ಯಕ್ಟಿವ್ ಆಗ್ತದೆ. ಬೆರಳಿನ ತುದಿಗಳು ನೈರೇ ನೇರವಾಗಿ ಬ್ರೈನಿಗೆ ಹೋಗ್ಯಾವ.
ಇಲ್ಲಿ ಜಪಮಣಿ ಮಾಡಿಸೋದು ಅದು ಅದೇ ಮೂಲಕ. ಅದಕ್ಕೆ ಒನ್ ಹಂಡ್ರೆಡ್ ಎಂಟಕ್ಕೆ ಭಾಳ ಮಹತ್ವದ. ಇದು ನ್ಯೂಮರಾಲಜಿಕಲಿ ಬಿಡಕ್ಕೂ ಅಷ್ಟೇ ಅದ. ಒಂದು ನೂರ ಎಂಟು ಅಂದ್ರೆ ಜೀರೋಕ್ಕೆ ಅದು ಕಿಮ್ಮತ್ತು ಬರೋದಿಲ್ಲ, ಬಟ್ ಜೀರೋಕ್ಕೆ ತನ್ನದೇ ಆದ ಬೆಲೆ ಅದು. ಆದರೆ ಒಂದಂತ ಬರ್ತದೆ, ಎಂಟು ಅಂತ ಬರುತ್ತೆ. ಒಂದು ಎಂಟು ಎಷ್ಟು? ಒಂಬತ್ತು. ಒಂದು ಎಂಟು, ಒಂದು ಪ್ಲಸ್ ಎಂಟು ಒಂಬತ್ತು. ಒಂಬತ್ತು ಅಂಕಿಗೆ ಭಾಳ ಇದು ಅದು. ಒಂಬತ್ತು ಅಂಕಿಗೆ ಭಾಳ ಕಿಮ್ಮತ್ತದು, ಹೌದಾ? ಒಂಬತ್ತು ಅದೃಷ್ಟದ ಅಂಕಿ, ದೇವತಾ ಅಂಕಿ ಅಂತಾರೆ ಅದಕ್ಕೆ. ಬಟ್ ಏನೇ ನೀವು ಕಾರ್ದು ತೋರಿ, ಮನಿದು ನಂಬರ್ ತೋರಿ, ಫೋನ್ ಇದನ್ನ ನಿಮ್ಮದು ಮೊಬೈಲ್ ನಂಬರ್ ತೋರಿ, ಎಲ್ಲ ಕೂಡಿದಾಗ ಫೈನಲಿ ಒಂಬತ್ತು ಬಂದ್ರಪ್ಪ ಅಂದ್ರೆ ಅತ್ಯಂತ ಶುಭ ಮತ್ತು ಅದೃಷ್ಟ ಅಂತಾರೆ. ಒಂದೂರ ಎಂಟು ಜಪಮಣಿ ಅದಾವ, ಒಂದು ಎಂಟು ಅದಾವ, ಒಂದು ಒಂಬತ್ತಿಲ್ಲ, ಹೌದಾ? ಈಗ ಬಟ್ ಜಪ ಮಾಡಿದ್ರಿ, ಬಟ್ ಅದು ಈಗ ರಾಮ್ ಶ್ರೀರಾಮ್ ದೇವರ ಇದು ಮೂರ್ತಿ ಕೆತ್ತಿದ್ರು ನಮ್ಮ ಮೈಸೂರವರು, ಹೌದಾ? ಆದರೆ ಅದು ಹೋಗಿ ಹಂಗೆ ಇಡಲಿಲ್ಲ ಅವರು, ಹಂಗೆ ಇಡಲಿಲ್ಲ. ಏನು ಮಾಡಿದ್ರು?
ಪ್ರಾಣ ಪ್ರತಿಷ್ಠಾ.
ಪ್ರಾಣ ಪ್ರತಿಷ್ಠಾಪನೆ ಮಾಡಿದರು. ಪ್ರಾಣ ಯಾಕಂದ್ರೆ ಪ್ರಾಣ ಪ್ರತಿ ಅದು ಅದುವರೆಗೆ ಕಲ್ಲದು, ಅದುವರೆಗೆ ಕಲ್ಲದು. ಆ ಕಲ್ಲಿನೊಳಗೆ ಚೈತನ್ಯ ಶಕ್ತಿಯನ್ನು ತುಂಬ್ತಾರ. ಅದಕ್ಕೆ ನೀವು ಬೇಡಿಕೊಂಡ್ರೆ ಎಲ್ಲ ಸಿದ್ಧಿ ಆಗತ್ತೆ. ಈ ತಿರುಪತಿ ತಿಮ್ಮಪ್ಪ ಅದನ ಎಷ್ಟು ಕೋಟಿಗಟ್ಟಲೆ ಜನರು ಹೋಗ್ತಾರೆ, ಕೋಟಿಗಟ್ಟಲೆ ಜನರು. ಮತ್ತು ಎಷ್ಟು ಬೇಡ್ಕೊಂಡ್ರೆ ಎಲ್ಲ ಒಳ್ಳೇದಾಗ್ತದೆ, ಹೌದಾ? ಪ್ರಾಣ ಪ್ರತಿಷ್ಠೆ ಆಗೈತೆ ಅದಕ್ಕೆ. ಯಾವುದೇ ವಿಗ್ರಹವನ್ನು ಕೆತ್ತಿ ಹಂಗೆ ತಂದಿಟ್ಟು ಪೂಜೆ ಮಾಡ್ಲಿಕ್ಕೆ ಶಕ್ತಿ ಇಲ್ಲ, ಹೌದಾ? ಬೇಳೆ ಒಳಗೆ ಇಡ್ತಾರೆ, ಅಕ್ಕಿ ಒಳಗೆ ಇಡ್ತಾರೆ, ಹಾಲೊಳಗೆ ಇಡ್ತಾರೆ. ಇವೆಲ್ಲ ಒಂದು ಅದರ ಅದರೊಳಗೆ ಪ್ರಾಣಕಳೆಯನ್ನು ಉದ್ದೀಪನ ಮಾಡ್ತಕ್ಕಂಥ, ಪ್ರಾಣಶಕ್ತಿಯನ್ನು ಉದ್ದೀಪನ ಮಾಡ್ತಕ್ಕಂಥ ಕ್ರಿಯೆಗಳು. ಅದಕ್ಕೆ ನಿಮಗೆ ಮಂತ್ರ ಕೊಟ್ಟೆ, ಕಾಗದ ಮಂತ್ರ ಓದಿ ಓಡ್ಬೋದು, ಬಟ್ ಅದು ಗುರುಮಂತ್ರ ಆಗು ಮಠ, ಅದಕ್ಕೆ ಶಕ್ತಿ ತುಂಬ ಮಠ, ಪ್ರಾಣ ಚೈತನ್ಯ ತುಂಬ ಮಠ ಅದು ವರ್ಕ್ ಆಗೋದಿಲ್ಲ. ಮತ್ತು ಈಕಿದ್ರೆ ಹೆಚ್ಚಿಗೆ ಏನಪ್ಪ ಅಂತಂದ್ರೆ ನಮ್ಮ ನಡುವೆ ಅನೇಕ ಮಂತ್ರಗಳದಾವು, ಅನೇಕ ಮಂತ್ರ ಅದಾವು. ನೀವು ಕಾತುರದಿಂದ ಒಂದು ಮಂತ್ರ ಇದು ಯೂಟ್ಯೂಬ್ನಾಗಂತೂ ಸಿಕ್ಕಾಪಟ್ಟೆ ಬರ್ತಾವೆ, ಅದನ್ನು ನೋಡ್ತೀರಿ, ಅನ್ನ ಹೊಕ್ಕಿರಿ. They are locked. ಅದರ ಶಕ್ತಿ ಲಾಕ್ ಮಾಡಿ ಕೊಡ್ತಾರೆ. ಈಗ ಹೆಂಗೆ ನಿಮ್ಮ ಈ ನಿಮಗೆ ಮೊದಲು ಈಗೇನು ಭಾಳ ಈಸಿ ಅದು ತಿಳ್ಕೊಳ್ಳೋದು. ನಿಮ್ಮ ಮೊಬೈಲ್ ಅದು, ಹುಡುಗರು ಅದನ್ನು ಇದು ಮಾಡಬಾರ್ದು, ತಗೋಬಾರ್ದು, ಕೆಡಿಸ್ಬಾರ್ದು ಅಂತಕೊಂಡು ಒಂದು ಲಾಕ್ ಇಟ್ಟಿರಲ್ಲ, ಅದನ್ನು ಲಾಕ್ ಮಾಡ್ತಿರಲ್ಲ. ಮತ್ತು ನಿಮ್ಮ ಮೊಬೈಲ್ ಹೇಗೆ ಲಾಕ್ ಮಾಡ್ತೀರಿ? ಮಂತ್ರವನ್ನು ಲಾಕ್ ಮಾಡ್ಯಾರ ಅವರು. ಅಂಥ ಮಂತ್ರ ಲಾಕ್ ಮಾಡಿದ್ದನ್ನು ನೀವು ಅಂದ್ರಪ್ಪ ಅಂದ್ರೆ ಪ್ರಯೋಜನ ಏನು? ಓಪನ್ ಆಗೋದಿಲ್ಲ ಅದು. ಅದಕ್ಕೆ ಗುರುಮಂತ್ರ ಯಾಕಪ್ಪ ಅಂತಂದ್ರೆ ನಾವು ಲಾಕ್ ಓಪನ್ ಮಾಡಿ ಅದಕ್ಕೆ ಕೊಡ್ತೀವಿ.
ಸಿದ್ಧಿ ಆಗ್ತದೆ. ಅದಕ್ಕೆ ಎಷ್ಟೋ ಮಂದಿಗೆ ಈ ಹಂಗತ್ತು ಮೂರು ಮಂದಿ ಮೂರು ಮಂದಿ ಹೋದ್ರಿ ಎದ್ದು ಅವ್ರು ಕಳ್ಕೊಂಡ್ರು ಅದನ್ನು. ಅವ್ರು ಅಂದ ಹಂಗೆ ಅನ್ಕೊಂತಕ್ಕಾರ ಅವ್ರು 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 ನೋಡ್ರಿ ಬೇಕಾದ್ರೆ ನಿಮ್ಗೆ ನೋಡ್ರಿ ವ್ಯತ್ಯಾಸ ಗೊತ್ತಾಗತ್ತೆ ನಿಮಗೆ. ಅವ್ರು ದೀಕ್ಷಾ ಇಲ್ದ ಅಂತಾರೆ, ನೀವು ದೀಕ್ಷಾ ತೊಗೊಂಡಂತೀರಿ, ಪರಿಣಾಮ ಆಗ್ತದೆ. ಮತ್ತು ಆಲ್ಮೋಸ್ಟ್ ನಿಮ್ಮ ದೀಕ್ಷಾ ಕೊಡೋ ಕಾಲಕ್ಕೆ ಒಬ್ಬರಿಗೆ ದೀಕ್ಷಾ ಕೊಡ್ಬೇಕಾದ್ರೆ ಕನಿಷ್ಠ ಹನ್ನೊಂದು ನಿಮಿಷ ಪ್ರೊಸೆಸ್ ಅದ ಅದು. ಆದ್ರೆ ನಮ್ಮ ನನ್ನ ಗುರಿ ಏನಿತ್ತಪ್ಪ ಅಂದ್ರೆ ಕೇವಲ ಓಂ ಕ್ಲೀಂ ಐಂ ಶ್ರೀಂ ಮಹಾಕಾಳಿಯೇ ನಮಃ ಇದನ್ನು ಇನ್ಸರ್ಟ್ ಮಾಡೋದಿತ್ತು. ಹೆಂಗೆ ಮೊಬೈಲ್ನಿಂದ ಇದನ್ನು ತೆಗೆದು ಒಂದು ಒಂದು ಇದನ್ನು ತೆಗೆದು ಸಿಮ್ ಕಾರ್ಡ್ ಹಾಕಿ ಒತ್ತಿ ರೆಡಿ ಆತಂತಾರಲ್ಲ, ಅಷ್ಟೇ ಮಾಡಿ ನಾನು. ಅದು ಇನ್ನೂ ಪ್ರೊಸೆಸ್ ಅದ, ಅದು ಪೂರ ಮಾಡೋದು ಅಲ್ಲಿ. ಯಾಕಂದ್ರೆ ತುಂಬ ಸಮಯ ಬೇಕಾಗುತ್ತೆ, ನಿಮಗೆ ಸಮಯ ಇಲ್ಲಲ್ಲ. ಗುರುಗಳು ಅಮೃತನ ಕೊಡ್ತಾರಂದ್ರೆ ಸಹಿತ ಕುಡಿಯಾಕ ಸಮಯ ಇಲ್ಲ ನಿಮಗೆ, ಹೌದಲ್ಲ? ಹಾಂ, ಅಂತೂ ಆಗ್ಯದ, ಒಳಗೆ ಕೊಟ್ಟಿನಿ. ಇನ್ನು ಮೇಲೆ ಅದನ್ನು ಹೆಂಗೆ ಬಳಸ್ಕೊತೀರಿ ನಿಮಗೆ ಬಿಟ್ಟು ಕೊಟ್ಟದ್ದು. ಪದ್ಧತಿ ಏನದ, ಕ್ರಿಯಾ ಹೆಂಗೆ ಮಾಡಬೇಕಾದ್ರೆ ಮಂತ್ರ ಉಚ್ಚಾರ, ಉಸಿರು ತಗೋಬೇಕು. ಉಸಿರು ತಗೊಂಡಾಗ ಮತ್ತೆ ಮತ್ತೆ ತಿಳ್ಕೊಳ್ಳಿ, ಉಸಿರು ತಗೊಂಡ್ರಿ ದೇವ್ರ ಒಳಗೆ ಹೋದ, ಅದನ್ನು ಲಾಕ್ ಮಾಡ್ತೀರಿ ಕುಂಭಕದ ಮೂಲಕ. ಉಸಿರು ತಗೊಂಡ್ರಿ ದೇವ್ರ ಒಳಗೆ ಹೋದರು, ಸ್ವಲ್ಪ ಕೂಡಿಸ್ತೀರಿ, ಕೂಡಿಸಿ ಮಂತ್ರ ಹೇಳ್ತೀರಿ, ಸಿದ್ಧಿ ಆಗ್ತದೆ. ಮತ್ತು ಈ ಎಲ್ಲ ಮಂತ್ರ ಉಚ್ಚಾರ ಮತ್ತು ಪ್ರಾಣಾಯಾಮದ ಕ್ರಿಯೆಗಳು ನಿಮ್ಮ ಬಾಡಿಯೊಳಗಿನ ಕಲ್ಮಶವನ್ನು ಹೊರತೆಗೆ ಹತ್ತಿರ ಅದನ್ನು ಉಸಿರು ಮೂಲಕ ಬಿಟ್ಟು ಬಿಡ್ತೀರಿ. ಹೋಗೋದು ದೆವ್ವ, ಬರೋದು ದೇವರು. ನಿಮ್ಮ ಒಳಗೆ ಬರೋದು ದೇವರು, ಹೋಗೋದು ದೆವ್ವ. ಇದನ್ನು ಕಲ್ಪಿಸ್ಕೊಳ್ಳಿ, ಹೌದಾ? ಪ್ರಾಣಾಯಾಮ ಮೂಲಕನೇ ನೀವು ಅದನ್ನು ದೇವರನ್ನು ತೋಳೋದು, ದಾರಕೃಷ್ಣನ ಕಳಿಸೋದನ್ನ ಮಾಡಕತ್ತೀರಿ. ಓಕೆ, ಈಗ ಇಷ್ಟು ಹೇಳಿ ಸುಮಾರು ಒಂದು ವಾರಗಳ ಕಾಲ, ಒಂದು ವಾರದ ಕಾಲ ನೀವು ಗುರುಗಳಿಂದ ನೇರವಾಗಿ, ಹ್ಞೂ ಈ ಆ್ಯಕ್ಚುಲಿ ನೇರವಾಗಿ ಅನ್ನೋಕ್ಕಿಂತ ಏನು, ನನ್ನ ಕಡೆಗೆ ಸಾವಿರಾರು ಶಿಷ್ಯರು ನನ್ನ ಉಪದೇಶ ತಗೊಂಡು ಇದನ್ನು ಕಲ್ತ್ಕೊಂಡು ಗುರುಗಳಾಗ್ಯಾರ ಅವರು, ಹೌದಾ? ಅವ್ರು ಮತ್ತು ಅವರು ಮತ್ತೆ ಗುರುಗಳ ಮಾಡ್ಯಾರ ಅವರು. ಹಂಗೆ ಗುರುಗಳ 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 ಗುರುಗಳಿಂದ ನೇರವಾಗಿ ತೊಗೊಂಡಿದ್ದೀರಿ, ಹೌದಾ? ನೇರವಾಗಿ ತೊಗೊಂಡವ್ರು ಇದ್ದೀರಿ. ಹ್ಞೂ ಏಳು ದಿವಸದೊಳಗೆ ಏನು ದೊಡ್ಡ ಚಮತ್ಕಾರ ಆಗಿರಲಿಕ್ಕಿಲ್ಲ, ಆದರೂ ಸ್ವಲ್ಪ ಆಗ್ಯದ, ಹೌದಾ? ಈ ಏಳು ದಿವಸದ ನಿಮ್ಮ ಯೋಗಿಕ ಅನುಭವವನ್ನು ಹಂಚಿಕೊಳ್ಳ್ರಿ. ಆಮೇಲೆ ಗುರುವಾಣಿಯೊಂದಿಗೆ ಈ ಕಾರ್ಯಕ್ರಮ ಮುಗಿಸೋಣಂತೆ.